ನಮಸ್ಕಾರ ವೀಕ್ಷಕರೇ, ರಾಜಕಾರಣಿಗಳಿಗೂ ವಿದ್ಯುತ್ ಸಂಪರ್ಕದ ಕಡಿತಕ್ಕೂ ಸಂಬಂಧ ಇದೆಯಾ? ಕೇಬಲ್ ಕಡಿತಕ್ಕೂ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಸಂಬಂಧ ಇದೆಯಾ? ಇದೇ ಇವತ್ತಿನ Janadhani ವಿಶೇಷ ಕಾರ್ಯಕ್ರಮ ಮಂಡ್ಯ ಪವರ್ ಕಟ್. ನಾನು ಪ್ರಶಾಂತ್. ನಿನ್ನೆಯಷ್ಟೇ Sumalatha ಅಂಬರೀಶ್ ನಾಮಪತ್ರ ಸಲ್ಲಿಸಿ ನಂತರ ಮೆರವಣಿಗೆ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಜಿಲ್ಲೆಯ ಬಹುತೇಕ ಕಡೆ ವಿದ್ಯುತ್ ಸಂಪರ್ಕ, ಇಂಟರ್ನೆಟ್ ಸಂಪರ್ಕ ಹಾಗೂ ಕೇಬಲ್ ಸಂಪರ್ಕವನ್ನ ಕಡಿತಗೊಳಿಸಲಾಗಿತ್ತು. ಇಂದು ಕೇಬಲ್ ಕಟ್ ಮಾಡಬಹುದು, ಆದರೆ ಅಂಬರೀಶ್ ಜೊತೆ ಜನರಿಗಿರುವ ಪ್ರೀತಿ ಕಟ್ ಮಾಡ್ತಾರಾ ಎಂದು Sumalatha ಪ್ರಶ್ನಿಸಿದ್ರೆ, ಅತ್ತ ನಟ ದೊಡ್ಡಣ್ಣ ಸೂರ್ಯನಿಗೆ ಛತ್ರಿ ಹಿಡಿದು ಭೂಮಿಗೆ ಕತ್ತಲು ಮಾಡಲು ಸಾಧ್ಯವೇ ಎಂದು ಪ್ರಶ್ನಿಸಿದ್ರು. ಕೇಬಲ್ ಕಟ್ಟಿಂದೆ ರಾಜಕಾರಣಿಗಳ ಕೈವಾಡ ಇದೆಯಾ ಅಥವಾ ತಾಂತ್ರಿಕ ದೋಷದಿಂದ ಕಡಿತವಾಗಿತ್ತಾ? ಹಾಗಾದ್ರೆ ಬನ್ನಿ, ನಮ್ಮ ಸಾರ್ವಜನಿಕರು ಈ ಕುರಿತು ಏನೆಲ್ಲ ಅಭಿಪ್ರಾಯ ತಿಳಿಸಿದ್ರು ಅಂತ ನೋಡ್ಕೊಂಡು ಬರೋಣ.
ನಿನ್ನೆ ನಡೆದಂಥ Sumalatha ಅವರ ಸಭೆಯಲ್ಲಿ ಇಂಟರ್ನೆಟ್ ಆಗಲಿ ಕೇಬಲ್ ಆಗಲಿ ಯಾವುದೇ ಥರದ ಕಟ್ಟಾಗಿರೋದಕ್ಕೆ ನಮ್ಮ Karnataka ರಾಜ್ಯ ಸರ್ಕಾರದ ಯಾವುದೇ ತಪ್ಪಿಲ್ಲ, ಅದು ವೈಯಕ್ತಿಕ ಕಾರಣನೂ ಅಲ್ಲ. ಇದನ್ನು ಯಾರು ಅನ್ಯತಾ ಭಾವಿಸಬಾರ್ದಾಗಿ ತಮ್ಮಲ್ಲಿ ವಿನಂತಿ.
ಸರ್, ಇವಾಗ ಎಲ್ಲ ರಾಜಕಾರಣಿಗಳ ಕುತಂತ್ರ ಇದರಿಂದನೇ ಅವ್ರಿಗೆ.
ಇಲ್ಲ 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 ಇಲ್ಲ, ಅದನ್ನು ಅವ್ರಿಗೆ ಅದರಲ್ಲಿ ಏನು ಬೇಳೆ ಬೇಳೆ ಬೇಯಿಸ್ಕೋಬೇಕಾಗಿಲ್ವಲ್ಲ ಅವರು, ಯಾರು ಆದರೂ ಅಷ್ಟೇನೆ ಅಲ್ವಾ. ಈಗ ಇವ್ರು ಮಾಡ್ಬೇಕಾದ್ರೆ ಅವರು ಏನು ಬೆಳೆಸ್ಕಲ್ಲ, ಅದು ವೈಯಕ್ತಿಕ ಕರೆಂಟ್ ಹೋಗುತ್ತೆ ಬರುತ್ತೆ, ಮತ್ತು ಸೆನ್ಸಾರ್ ಹೆಚ್ಚು ಕಮ್ಮಿ ಇರುತ್ತೆ, ಅವೆಲ್ಲ ಆಗ್ತವೆ, ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಯಾರು ಬೇಕು ಬೇಕು ಅಂತ ಮಾಡೋಕೆ ಹೋಗಲ್ವಲ್ಲ ಸರ್.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ವಿಜಯ್ ಕುಮಾರ್ ಶಾಸ್ತ್ರಿ ಅಂತ, ಮಂಡ್ಯದಿಂದ.
ರಾಜಕಾರಣಿಗಳ ಕುತಂತ್ರ ಇದ್ದರೂ ಇರ್ಬೋದು ಅನ್ನೋದು ಲೆಕ್ಕಾಚಾರದಲ್ಲಿದೆ. Sumalatha ಅಂಬರೀಷ್ ಅವರು ಎಲೆಕ್ಷನ್ ಫೇಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈ ರೀತಿ ಮಾಡಿದಾರೋ ಹೆಂಗೋ ಗೊತ್ತಿಲ್ಲ ಜನಗಳಿಗೆ. ಕೇಬಲ್ ನೆಟ್ವರ್ಕ್ ಇರಲಿಲ್ಲ ನಿನ್ನೆ. ಮಧ್ಯಾಹ್ನ ಮೇಲೆ ಅದನ್ನು ಇದು ಮಾಡೋದು ರಿಲೀಸ್ ಮಾಡಿದ್ದಾರೆ ನಾಲ್ಕು ನಾಲ್ಕೂವರೆ ಐದು ಗಂಟೆ ಮೇಲೆ. ಅದಕ್ಕೋಸ್ಕರ ಈ ಸುಮಲತಾರಿಗೆ ಬೆಂಬಲ ಅಂದ್ಬಿಟ್ಟು ರಾಜಕೀಯದಲ್ಲಿ ಒತ್ತಡ ಜಾಸ್ತಿನೇ ಇದೆ.
ನಿಮ್ಮ ಪ್ರಕಾರ ರಾಜಕಾರಣಿಗಳ ಕುತಂತ್ರ ಇದೆಯಾ?
ಇದ್ದರೂ ಇರ್ಬೋದು ಸರ್, ಮುಂದೆ ಏನು ಅಂತ ಗೊತ್ತಿಲ್ಲ. ರಾಜಕಾರಣಿ ಕುತಂತ್ರ ಇದೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಆದರೂ ಸುಮಲತಾರನ್ನ ಈ ಸರಿ ಬೆಂಬಲಿಸಿ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲುವು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಉಮೇಶ್ ಅಂತ.
ಸರ್, ನಿನ್ನೆ Sumalatha ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಿನೇಷನ್ ಫೈಲ್ ಮಾಡೋಕ್ಕೆ ಡಿ ಸಿ ಆಫೀಸ್ ಹತ್ರ ಬಂದಿದ್ದರು.
ಜೋರ ಮಾತಾಡಿ.
ಇರೋ ಒಂದು ನಿಮಿಷ. ಅಭಿಮಾನಿಗಳು ಮತ್ತು ವೈಯಕ್ತಿಕವಾಗಿ ಜನ ಬಂದಿದ್ದರು. ಅವ್ರನ್ನ ಯಾರೂ ದುಡ್ಡು ಕೊಟ್ಟು ಕರ್ಸುವಂಥ ಹಣೆ ಬರ ಯಾರಿಗೂ ಬಂದಿರಲಿಲ್ಲ. ವೈಯಕ್ತಿಕವಾಗಿ ಬಂದು ವೈಯಕ್ತಿಕವಾಗಿ ಜನ ಸೇರಿದರು. ಮೂವತ್ತು ವರ್ಷದ ಇತಿಹಾಸದಲ್ಲೇ ಇಷ್ಟೊಂದು ಜನ ಸೇರಿದ್ರು, ಯಾರಿಗೂ ಸೇರಿಲ್ಲ. ಅಂಬರೀಷ್ಗೂ ನೆಕ್ಸ್ಟ್ ಹೋದ ಸಲ ಅಂಬರೀಷ್ಗೂ ಸೇರಿಲ್ಲ ಇಷ್ಟೊಂದು ಜನ. ವೈಯಕ್ತಿಕವಾಗಿ ಬಂದು ವೈಯಕ್ತಿಕವಾಗಿ ಮಾಡಿದ್ದಾರೆ. ಆ ಮಧ್ಯೆ ಆ ಜನ ಸಮೂಹ ನೋಡ್ಬಿಟ್ಟು ರಾಜಕಾರಣಿಗಳೇ ಮಾಡಿಸಿರ್ಬೋದು ಅಂತ ನಮ್ಮ ಒಂದು ಊಹೆ ಇದೆ. ಅದರಲ್ಲಿ ಯಾಕೆ ಮಾಡಿಸ್ಬೇಕಾಯ್ತು ಅದನ್ನು? ಜನ ನೋಡ್ತಾ ಇದ್ದಾರೆ. ಇವತ್ತು ಜನ ನೋಡ್ಬಿಟ್ಟು ಹಳ್ಳಿಗಳಲ್ಲಿ ಹೆಂಗಸರುಗಳೆಲ್ಲ ಬೈತಾ ಇದ್ದಾರೆ, ಯಾಕೆ ಯಾಕೆ ಮಾಡಿಸ್ಬೇಕಾಯ್ತು ಇದನ್ನು? ಅವ್ರು ಧಾರಾವಾಹಿ ನೋಡ್ತಾರೋ, ಟಿ ವಿ ನೋಡ್ತಾರೋ, ಇಲ್ಲ Sumalatha ನ ಫಂಕ್ಷನ್ ನೋಡ್ತಾರೋ, ಏನು ನೋಡ್ತಾರೋ ಗೊತ್ತಿಲ್ಲ. ಅದನ್ನು ಯಾಕೆ ಮಾಡ್ಬೇಕು ಇವರು? ಯಾ ಏನಕ್ಕೆ ಮಾಡ್ಬೇಕಾಯ್ತು? ತಪ್ಪದು ಮಾಡಿರೋದು. ಏನೇ ಜಿದ್ದಾ ಜಿದ್ದಿ ಇದ್ದರೆ ಅವರಿಬ್ಬರು ಫೈಟ್ ಮಾಡಬೇಕು. ಇವತ್ತು ಒಬ್ಬ ಒಬ್ಬ ಲೇಡೀಸ್ಗೆ, Sumalatha ಮೇಡಮ್ಗೆ ಇವರು ಇಷ್ಟು ಜನ ಮಿನಿಸ್ಟರ್ ಎಲ್ಲ ಹೋಗ್ಬಿಟ್ಟು ಎಲ್ಲೋ ಒಂದು ಕಡೆ ಕುಂತ್ಕೊಬಿಟ್ಟು ಆಟ ಆಡಿಸ್ತವ್ರೆ ಅಂತಂದರೆ ಇವ್ರಿಗೆ ಎಷ್ಟು ಪುಕ್ಲು ಉಟ್ಕೊಳದೆ ಅಂತ ಜನ, ಮಂಡ್ಯ ಜನ ಜನತೆನೇ ಅವ್ರಿಗೆ ಉತ್ತರ ಕೊಡ್ತಾರೆ. ಕಾದೋಣ, ಹದಿನೆಂಟನೇ ತಾರೀಕು ಇದಿದೆ, ಹದಿನೆಂಟನೇ
ನಿಮ್ಮ ಪ್ರಕಾರ ರಾಜಕಾರಣಿಗಳ ಕೈವಾಡ ಇದೆ
ಮಾಡಿರ್ಬೋದು ಸರ್. ಅದನ್ನು ನಾವು ಹೇಳಕ ಮಾಡಿ ಮತ್ತೆ ಹೆಂಗೆ ಕಟ್ಟಾಗುತ್ತೆ? ಇದು ಇವ್ರು ಬಂದಾಗಲೇ ಕಟ್ಟಾಗ್ಬೇಕಾದ್ರೆ ಕಾರಣ ಏನು ನಾವು ಕೇಳ್ತಾ ಇರೋದು. ಮಂಡ್ಯ ಜನತೆ ಪರವಾಗಿ ನಾನು ಕೇಳ್ತಾ ಇರೋದು, ಆ ಟೈಮ್ಗೆ ಕಟ್ಟಾಗ್ಬೇಕಾದ್ರೆ ಕಾರಣ ಏನು? ಸಿದ್ದೇಗೌಡ.
ನಿನ್ನೆ ನಡೆದಂಥ ಸಮಾವೇಶದಲ್ಲಿ ಕೇಬಲ್ ಕಟ್ ಮಾಡಿರುವಂಥ ವಿಷಯ ಇದು ಕೆಲವು ಕುತಂತ್ರಿಗಳು, ರಾಜಕಾರಣಿಗಳು ಬೇರೊಬ್ಬರು ಮಾಡಿರ್ಬೋದೇನೋ, ಅದು ಯಾರಿಗೂ ಗೊತ್ತಿಲ್ಲದಂಥ ವಿಷಯ. ಆ ಕೇಬಲ್ ನೆಟ್ವರ್ಕನ್ನು ನಡೆಸುವಂಥ ಮಾಲೀಕರನ್ನ ಕೇಳಿ ತಿಳ್ಕೋಬೇಕೇ ಹೊರತು ನಾವು ಆ ರಾಜಕಾರಣಿಗಳು ಕಟ್ ಮಾಡಿದ್ರು, ಈ ರಾಜಕಾರಣಿಗಳು ಕಟ್ ಮಾಡಿದ್ರು, ಉದ್ದೇಶವರು ಕಟ್ ಮಾಡಿದ್ರು ಅನ್ನೋದು ತಪ್ಪು. ಪ್ರಜ್ಞಾವಂತರು, ವಿದ್ಯಾವಂತರು, ಮಂಡ್ಯ ಜನ ಎಲ್ಲ ತಿಳುವಳಿಕಸ್ಥರು. ಮಂಡ್ಯ ಅಂದರೆ ಇಂಡಿಯಾ ನೋಡ್ತಾ ಇದೆ. ಎಲ್ಲರೂ ಯಾರಿಗೆ ಓಟ್ ಹಾಕ್ಬೇಕು ಅವ್ರಿಗೆ ಹಾಕ್ತಾರೆ. ನಾವು Sumalatha, ನಿಖಿಲ್ ಕುಮಾರಸ್ವಾಮಿ ಅಂತ ಏನೂ ಅಲ್ಲ, ಯಾರು ಉತ್ತಮರು ಜನ ತೀರ್ಮಾನ ಮಾಡ್ತಾರೆ. ಅದಕ್ಕೋಸ್ಕರ ಒಬ್ಬೊಬ್ಬರನ್ನ ಒಬ್ಬರನ್ನ ಈ ಕಾಲೆಳೆಯೋದು ಅದು ತಪ್ಪು. ಯಾರು ಸಮರ್ಥರು ಅಂತ ಅಭ್ಯರ್ಥಿನ ಆಯ್ಕೆ ಮಾಡ್ತಾರೆ ಜನ, ಅವ್ರು ಸಮರ್ಥರಾಗಿ ಆಯ್ಕೆ ಮಾಡ್ತಾರೆ. ಒಬ್ರು ಅವ್ರು ಮಾ ಅವ್ರು ಫಂಕ್ಷನ್ ಮಾಡಿದಾಗ ಇವ್ರು ಮಾಡಿದ್ರು ಅನ್ನೋದು, ಇವ್ರು ಫಂಕ್ಷನ್ ಮಾಡಿದಾಗ ಅವ್ರು ಮಾಡಿದ್ರು ಅನ್ನೋದನ್ನು ಪ್ರತಿ ದಯವಿಟ್ಟು ಎಲ್ಲ ಕಾರ್ಯಕರ್ತರು, ಆ ಪಕ್ಷದ ಕಾರ್ಯಕರ್ತರು ಇರ್ಬೋದು, ಇಲ್ಲ ಸ್ವಾಭಿಮಾನಿ ಪಕ್ಷದ ಕಾರ್ಯಕರ್ತರು ಇರ್ಬೋದು, ಯಾವ ಕಾರ್ಯಕರ್ತರು ಒಬ್ರಿಗೊಬ್ರು ಅಪೋಸ್ ಮಾಡಬಾರ್ದು. ಅಪೋಸ್ ಮಾಡ್ಕೋದಂಥ ಸಂದರ್ಭದ ಹಳ್ಳಿಗಳಲ್ಲಿ ಘರ್ಷಣೆಗಳು ನಡೆದು ತುಂಬ ಗಲಾಟೆಗಳಾಗಿ ಜನ, ಸಾಮಾನ್ಯ ಜನ ಅನುಭವಿಸ್ತಾವ್ರೆ ಕಷ್ಟ ಸುಖಗಳನ್ನ. ಇದನ್ನು ದಯವಿಟ್ಟು ಮಾಧ್ಯಮದವರಾಗ್ಬೋದು, ಈ ಥರ ಊಹಾಪೋಹಗಳನ್ನ ಏರ್ಪಡಿಸ್ತಾರಲ್ಲ ಶಾಸಕರುಗಳು, ಅವರೆಲ್ಲ ಸರಿಯಾದ ಬುದ್ಧಿ ಕಲ್ತಿ ಮುಂದಕ್ಕೆ ಒಳ್ಳೇದು ಮಾಡ್ಕೋಬೇಕು ಅಂತ ನನ್ನ ಕಳಕಳಿ ಮನವಿ. ಪುಟ್ಟಮಾದಪ್ಪ.
ಈಗ ನೀವು ಕೇಳ್ತಿರ್ತಕ್ಕಂಥ ಪ್ರಶ್ನೆಯಲ್ಲಿ ಕರೆಂಟು ಕಟ್ ಮಾಡಿದ್ದಾರೆ ಅನ್ನೋದೊಂದು ಸಂದರ್ಭ ಬಂದಿದೆ.
ಮಂಡ್ಯ ಡಿಸ್ಟಿಕ್ನಲ್ಲಿ ಯಾವಾಗ ಕರೆಂಟ್ ಹೋಗುತ್ತೆ, ಯಾವಾಗ ಕರೆಂಟ್ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಗೊತ್ತಿರೋದು ಕೆ ಬಿ ಅವ್ರಿಗೆ ಮಾತ್ರ. ಅವ್ರಿಗೆ ಯಾರು ಯಾವಾಗ ಏನೇನು ಹೇಳಿರ್ತಾರೋ ಏನು ಕತೆನೋ ಅದು ಯಾರಿಗೂ ಗೊತ್ತಿರೋದಿಲ್ಲ. ಯಾವಾಗ ಕರೆಂಟ್ ತೆಗೆದ್ರೂ ರೈತರಿಗೆ ತೊಂದರೆನೇ. ಇದರಲ್ಲಿ ಎಲ್ಲ ಮುಖಂಡರು ಸೇರಿ ಅದನ್ನು ಬಗೆಹರಿಸ್ಕೊಡ್ಬೇಕೇ ಹೊರತು ಒಂದು ಫಂಕ್ಷನ್ ಮಾಡ್ತಿದ್ದಾಗ ಕಟ್ ಕಟ್ಟಾಯಿತು, ಇನ್ನೊಂದು ಮಾಡ್ತಿದ್ದಾಗ ಕಟ್ಟಾಯಿತು ಅನ್ನೋದರಲ್ಲಿ ಅರ್ಥ ಇಲ್ಲ. ಅವರವರ ಇದಕ್ಕೆ ಅವರವ್ರು ಏನೇನೋ ಮಾತಾಡಿರ್ಬೋದೇ ಹೊರತು ಇಲ್ಲಿ ಜನಸಾಮಾನ್ಯರಿಗೆ ಯಾರಿಗೂ ಇಷ್ಟ ಇಲ್ಲ ಅದು. ಇಲ್ಲಿ ಏನಿದ್ರು ಎಲ್ಲ ಬ ಎಲ್ಲರಿಗೂ ತೊಂದರೆನೇ ಇದು. ಆದ್ದರಿಂದ ಇದರಲ್ಲಿ ಎರಡು ಮಾತಿಲ್ಲ. ಯಾವುದನ್ನ ಯಾರು ಯಾವ ಥರ ಅರ್ಥ ತಿಳ್ಕೊತಾರೋ ಅದು ಅವ್ರವ್ರಿಗೆ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ನಮ್ಮ ಅಭಿಪ್ರಾಯ ಇಷ್ಟೇ. ಆನಂದ್ ಅಂತ.
ನಿನ್ನೆ Sumalatha ಅವ್ರು ಫಂಕ್ಷನ್ ಮಾಡುವಾಗ ಕೇಬಲ್ ಕಟ್ಟಾಗದೆ ಅಂತ ಹೇಳೋದು ಅದೆಲ್ಲ ಅಪಪ್ರಚಾರ. ಅದು ಎಲ್ಲ ನಾವು ಮನೆಯಲ್ಲೇ ಕೂತ್ಕೊಂಡು ನೋಡ್ತಿದ್ದೋ, ಡೈರೆಕ್ಟ್ ರಿಲೇ ಬರ್ತಿತ್ತು. ಅವೆಲ್ಲ ಸುಳ್ಳು ಹೇಳ್ತಿದ್ದು, ಅಪಪ್ರಚಾರ. ಯಾರು ಹೇಳಿಲ್ಲ. ಎಲ್ಲ ರಾಜಕಾರಣಿಗಳು ಅವರವರ ಬಾಯಿ ವೈಯಕ್ತಿಕ ಬಗ್ಗೆ ಮಾತಾಡ್ಕರ್ತೆ ಹೊರತು ಇದೆಲ್ಲ ಸುಳ್ಳು ಅಂತ ನನ್ನ ಅನ್ನಿಕೆ ಹೇಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಶಂಕರೇಗೌಡ ಅಂತ.
ನಿನ್ನೆ ಕೇಬಲ್ ಕಟ್ ಆಗಿರೋದು, ಬಸ್ ಸ್ಟಾಪ್ ಮಾಡಿರೋದು, ಯಾಕೆಂದರೆ ಇವೆಲ್ಲ ರಾಜಕೀಯ ಕುತಂತ್ರ ಇದ್ದೇ ಇರ್ತವೆ. ಮಾಮೂಲಿ ಮಾಡಿದ್ರು ಮಾಡಿರ್ಬೋದು, ಯಾಕೆಂದರೆ ಒಬ್ಬ ಮಾಡ್ದ ಅಂದ್ಮ್ಯಾಗ ಇನ್ನೊಬ್ಬ ಮಾಡೇ ಮಾಡ್ತಾನೆ. ಅಲ್ಲಲ್ಲ, ಅದ್ರ ಬಗ್ಗೆ ಕಾಮೆಂಟ್ ಮಾಡುವಂಥದ್ದಲ್ಲ, ಆಗಿದ್ರೂ ಆಗಿರ್ತದೆ ಏ ಅಂತ ನಮ್ಮ ಅಭಿಪ್ರಾಯ. ಹಾಂ, ಈ ಕ ಇದ್ರಲ್ಲಿ ಕೈವಾಡ ಇರ್ಬೋದು ಏನೋ.
ಸರ್ಕಾರ ಕೈವಾಡ ಇಲ್ಲ ಅಂತ ಹೇಳ್ತೀರಾ?
ಯಾಕೆ ಯಾಕೆ ಅಂತಂದರೆ ಎಂತೆಂಥ ಕೆಲಸನೂ ಮಾಡ್ತಾರೆ ರಾಜಕೀಯದವರು. ಈ ಕೆಲಸ, ಈ ಸಣ್ಣ ಕೆಲಸ ಮಾಡೋಕ್ಕೆ ಅವೇನು ದೊಡ್ಡ ದೊಡ್ಡ ಕೆಲಸ ಏನಲ್ಲ, ಮಾಡೇ ಮಾಡ್ತಾರೆ. ಅಂಥದ್ರಲ್ಲಿ ರಾಜಕೀಯ ವ್ಯಕ್ತಿಗಳು ನಿಸ್ಸೀಮರು. ಹಾಂ, ಕೆ ಎಸ್ ಸುಧೀರ್ ಕುಮಾರ್, ಅಖಂಡ Karnataka ರಾಜ್ಯ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
Sumalatha ಮಾಡ್ತಿದ್ದ ಫಂಕ್ಷನಲ್ಲಿ ಯಾವ ರಾಜಕೀಯನೂ ಇಲ್ಲ. ನಮ್ಮ ಏರಿಯಾದಲ್ಲಿ ಕರೆಂಟ್ ಇತ್ತು, ಕೇಬಲ್ ಚೆನ್ನಾಗೇ ಬರ್ತಾಯಿತ್ತು, ಯಾರ ಕಡೆ ಬಸ್ಸೆಲ್ಲ ಓಡಾಡ್ತಾಯಿದ್ದು. ಇದರಲ್ಲಿ ಯಾರ ಕೈ ಓಡೋದಿಲ್ಲ, ಎಲ್ಲ ಚೆನ್ನಾಗೇ ನಡೀತು. ಕೇಬಲ್ಲು ನಮ್ಮ ಎಲ್ಲೂ ಕಟ್ಟಾಗಲಿಲ್ಲ. ಎಲ್ಲ ಕೇಬಲ್ ಗೀಬಲ್ ಇಂಟರ್ನೆಟ್ಟು ಪ್ರತಿಯೊಂದೂ ಎಲ್ಲ ಇತ್ತು. ಇದೆಲ್ಲ ಸುಮ್ಮನೆ ಊಹಾಪೋಹ ಮಾತಷ್ಟೇ. ಯಾವ ಕೇಬಲ್ ಕಟ್ಟಾಗಿಲ್ಲ, ಯಾವ ಬಸ್ಸೊಂದು ಇದಾಗಿಲ್ಲ, ಯಾವ ಇದು ಆಗಿಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಯಾವುದೂ ತೊಂದರೆ ಇಲ್ದಂಗೆ ನಡೀತು, ಏನೂ ಇಲ್ಲ. ಇದರೆಲ್ಲ ಸುಮ್ಮನೆ ಊಹಾಪೋಹ ಮಾತಷ್ಟೇ ಇದು. ಬಿ ಎಂ ರಾಜು, ಅಡುಗೆ ಕಂಡಕ್ಟರ್, ಮಂಡ್ಯ.
ಸರ್, ಕೆಲವೊಂದು ಹಳ್ಳಿ ಕಡೆ ಮಾತ್ರ ಕೇಬಲ್ ಕಟ್ಟಾಗಿ ಕರೆಂಟ್ ಹೋಗಿದ್ದು ನಿಜ. ಬಟ್ ಏನಪ್ಪ ಅಂತಂದರೆ Sumalatha ಅವ್ರಿಗೆ ವಯಸ್ಸಾಗೈತೆ, ಅನುಭವ ಐತೆ, ಸರಿನಾ? ಅವ್ರು ರಾಜಕಾರಣದಲ್ಲಿ ಗೆದ್ರುವೆ ಅವ್ರಿಗೆ ಏನು ಮಾಡಬೇಕು, ಮಂಡ್ಯನ ಎಲ್ಲೂ ತಗೊಂಡು ನಿಲ್ಲಿಸ್ಬೇಕು ಅನ್ನೋದು ಗೊತ್ತು. ಇನ್ನೂ ನಿಖಿಲ್ ಕುಮಾರಸ್ವಾಮಿಗೆ ಅಂಥ ಏಜ್ ಏನು ಇನ್ನೂ ಆಗಿಲ್ಲ, ಅವ್ರಿನ್ನೂ ಅನುಭವ ಇಲ್ದವ್ರು ಅಂತವ್ರು, ಸರಿನಾ? ಹಂಗಾಗಿ Sumalatha ಈ ಸಲ ಗೆದ್ದೇ ಗೆಲ್ತಾರೆ, ಸರಿನಾ? ಸುಮಲತಾನೇ ಗೆಲ್ಲೋದು ನೈಂಟಿ ನೈನ್ ಪರ್ಸೆಂಟ್. ನನ್ನ ಹೆಸರು ಮಂಜುನಾಥ್ ಗೌಡ ಅಂತೇಳಿ.
ನೆಟ್ವರ್ಕ್ ಸಿಗ್ನಿಲ್ಲ ಅನ್ನೋದು ಶುದ್ಧ ಸುಳ್ಳು. ಇಲ್ಲಿ ರಾಜಕಾರಣ ಮಿಕ್ಸ್ ಮಾಡ್ಕೊಂಡು ಇವರು ಇವ್ರನ್ನ ಇವ್ರು ಬೇಳೆ ಬೇಯಿಸ್ಕೋದಕ್ಕೋಸ್ಕರ ಕೇಬಲ್ ಕಟ್ ಆಗಿತ್ತು, ಕರೆಂಟ್ ಇವ್ರು ತಗ್ಸಿದ್ರು, ಕೇಬಲ್ ಅವ್ರು ಕಟ್ ಮಾಡಿಸಿದ್ರು ಅನ್ನೋದು ಊಹಾಪೋಹಗಳು ಸುಳ್ಳು. ಇಲ್ಲಿ ಯಾವುದೇ ರೀತಿ ಸಮಸ್ಯೆಗಳಾಗಿಲ್ಲ. ಬಟ್ ಆಗಿರೋದು ಅನಿವಾರ್ಯವಾಗಿ ಆಗಿರ್ಬೋದೇನೋ. ಇದರಲ್ಲಿ ಯಾವುದೇ ಕುಮಾರಸ್ವಾಮಿ ಅವ್ರದ್ದಾಗಿರ್ಬೋದು, ಇದು ಸ್ಥಳೀಯ ಎಮ್ ಎಲ್ ಎಗಳಾಗಿರ್ಬೋದು, ಯಾರ್ದಂತ ಯಾರದೇ ಆದಂಥ ಸಮಸ್ಯೆಗಳಿಲ್ಲ. ಅದು ಸಮಯಕ್ಕೆ ಆ ಸಮ ಸಂದರ್ಭದಲ್ಲಿ ಅನಿವಾರ್ಯ ಆಗಿರ್ಬೋದು ಅಷ್ಟೇ. ಇಲ್ಲಿ ರಾಜಕಾರಣ ಮಿಕ್ಸ್ ಮಾಡೋಕ್ಕೋಸ್ಕರ ಇವ್ರು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವರು ಇದನ್ನ ಒಂದು ಸುಳ್ಳು ಮಾಹಿತಿನ ಅವರು ಇವರ ಮೆಟ್ಲು ಮಾಡ್ಕೊಳ್ಳೋಕ್ಕೋಸ್ಕರ ಏನೇನೋ ಹೇಳ್ಬೋದು ಅಷ್ಟೇ. ಇದು ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಇವರು ರಾಜಕಾರಣ ಮಿಕ್ಸ್ ಮಾಡ್ಕೊಂಡು ಏನು ಬೇಕಾದ್ ಹೇಳ್ತಿದ್ದಾರೆ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಲುವುದಂತೂ ಖಚಿತ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಉಮೇಶ್ ಚೀರಳ್ಳಿ.
ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ. ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲೋದಂತೂ ಖಚಿತ. ಮಂಡ್ಯದಲ್ಲಿ ದಳನೇ ಗೆಲ್ಲೋದು. ಯಾವತ್ತೂ ಬಂದಿಲ್ಲ ಯಮ್ಮ. ಇವತ್ತು ಬಂದ್ಬಿಟ್ಟು ನಾವು ಚುನಾವಣೆಗೆ ಬಂದ್ಬಿಟ್ಟು ನಾನು ಚುನಾವಣೆಗೆ ಓಟ್ ಹಾಕಿ ಓಟ್ ಹಾಕಿ ಓಟ್ ಹಾಕಿ ಅಂತ ಕೇಳೋಕ್ಕಾಗಲ್ಲ. ಅಂಬರೀಷ್ ಅಣ್ಣವ್ರು ಇದ್ದಾಗ ಚುನಾವಣೆನೇ ಬೇರೆ, ಇವತ್ತಿನ ಚುನಾವಣೆನೇ ಬೇರೆ. ಹಾಗಾಗಿ ಲಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ. ನೆನೆ ಸಹ ಕೇಬಲ್ ಕಟ್ ಮಾಡೋರೆ ಆಳು ಮುಳು ಅಂತ ಹೇಳ್ತಿಲ್ಲ, ಅದೆಲ್ಲ ಸುಳ್ಳು. ಯಾರು ಕೇಬಲ್ ಕಟ್ ಮಾಡೋಕ್ಕಾಗಲ್ಲ. ಒಬ್ಬ ಎಮ್ ಎಲ್ ಎ ಆದವನು ಕೇಬಲ್ ಕಟ್ ಮಾಡೋಕ್ಕಾಗದ? ಅವೆಲ್ಲ ಮರ್ಯಾದೆ ಪ್ರಶ್ನೆ, ಅವೆಲ್ಲ ಯಾವುದು ಮಾಡಲ್ಲ. ಇವರು ಹೂವು ಹೂವುಗಳನ್ನ ಕಟ್ಕೊಂಡು ಇವ್ರು ಇವರೇ ಮಾತಾಡ್ಕೊಂಡು ಈ ಥರ ಎಲ್ಲ ಮಾತಾಡೋದೆಲ್ಲ ಸರಿಯಿಲ್ಲ. ಜನಗಳ ದೃಷ್ಟಿಯ ಡೈವರ್ಟ್ ಮಾಡೋಕ್ಕೆ, ಜನಗಳ ಡೈವರ್ಟ್ ಮಾಡೋಕ್ಕೆ ಸಲುವಾಗಿ ಈ ಥರ ಮಾತಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವರೇ ಗೆಲ್ಲೋದಿಲ್ಲ, ನಿಖಿಲ್ ಕುಮಾರಸ್ವಾಮಿ ಗೆಲ್ಲೋದು, ಕುಮಾರಸ್ವಾಮಿ ಪಕ್ಷನೇ ಗೆಲ್ಲೋದು. ಹಾಗಾಗಿ ದಳ ಅಭಿವೃದ್ಧಿ ಆಗ್ಬೇಕಾದ್ರೆ ಇದೇ ಕಾರಣ. ನಮ್ಮ ಹೆಸರು ಶ್ರೀನಿವಾಸ ಅಂತ ಸರ್.
ಓ ನಿನ್ನೆ Sumalatha ಅವರು ಫಂಕ್ಷನ್ ನಡೆಯುವಂಥ ಸಂದರ್ಭದಲ್ಲಿ ಕೇಬಲ್ ವಿಡಿಯೋ ಜನಗಳು ನೋಡ್ಬಿಡ್ತಾರೆ, ಜನಗಳು ಈ ಜನಸಂಖ್ಯೆಯನ್ನು ನೋಡ್ತಾರೆ ಅನ್ನೋ ಉದ್ದೇಶದಿಂದ ಜನಗಳು ತುಂಬ ಪ್ರೀತಿಯಿಂದ ಲಕ್ಷಾಂತರ ಜನ ಅಭಿಮಾನಿಗಳು, Sumalatha ರ ಕಡೆಯಿಂದ ಬಂದಿದ್ದಂಥ ಅಭಿಮಾನಿಗಳು, ಜನಗಳಿಗೆ ಅವ್ರಿಗೆ ಜೆ ಡಿ ಎಸ್ನವರೇ ಆಗ್ಬೋದು, ಇಲ್ಲ ಪಕ್ಷದಿಂದ ಆಗಿರ್ಬೋದು, ಇಲ್ಲ ಪರೋಕ್ಷವಾಗಿ ಆಗಿರ್ಬೋದು, ಒಟ್ಟಲ್ಲಿ ಕೇಬಲ್ ನೆಟ್ವರ್ಕು ಮತ್ತು ಕರೆಂಟ್ ವಿದ್ಯುತ್ ಶಕ್ತಿ ಎರಡನ್ನೂ ಕಟ್ ಮಾಡಿರೋ ಸಹಜ. ಕಾರಣ ಏನು ಅಂತಂದರೆ, ಪ್ಲಸ್ ಅವರು ರಾಜಕೀಯವಾಗಿ ಮಾಡಿದ್ದಾರೋ ಇಲ್ಲ ರಾಜಕೀಯವಾಗಿ ಮಾಡಿಲ್ವೋ ಅನ್ನೋದು ಗೊತ್ತಿಲ್ಲ. ನೂರಲ್ಲಿ ತೊಂಬತ್ತು ಪರ್ಸೆಂಟು ಉದ್ದೇಶ ರಾಜಕೀಯ, ರಾಜಕೀಯ ಉದ್ದೇಶದಿಂದನೇ ಮಾಡವ್ರೆ ಎನ್ನುವಂಥದ್ದು ಇದು. ಯಾಕೆಂದರೆ ಯಾವುದೇ ಕಾರಣಕ್ಕೂ Sumalatha ರ್ನ ಬೀಟ್ ಮಾಡೋಕ್ಕೆ ಬೇರೆ ಯಾವುದೋ ಅದರ್ಸ್ ಏನು ಅವರು ಬೇ ಕಾಂಗ್ರೆಸ್ಸಿಂದ ನಿಂತ್ಕೊಂಡಿಲ್ಲ, ಜೆ ಡಿ ಎಸ್ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿರೋ ದೇಶದಿಂದ ಅವರು ಪಕ್ಷೇತರ ಅಭ್ಯರ್ಥಿ ಆಗಿರೋ ದೇಶದಿಂದ ಅವರು ಪಕ್ಷೇತರವಾಗಿ ಏನು ಜನಗಳ ಅಭಿಮಾನ ಅಭಿ ಜನಗಳ ಅಭಿಮಾನಿಗಳು ಏನವ್ರೆ ಅದನ್ನ ಯಾರಿಂದೂ ಬ್ಯಾನ್ ಮಾಡೋಕ್ಕಾಗಲ್ಲ, ಯಾರ ಕೈಲೂ ತಪ್ಪಿಸೋಕ್ಕಾಗಲ್ಲ. ಜನ ವೋಟ್ ಮಾಡೇ ಮಾಡ್ತದೆ. ಎಂಟರ್ ಮಂಡ್ಯ ಜಿಲ್ಲೆ ಏನು ಹದಿನೆಂಟು ಲಕ್ಷ ಓಟ್ ಅದೇ, ಹತ್ತರಿಂದ ಒಂಬತ್ತರಿಂದ ಹತ್ತು ಲಕ್ಷ ಓಟು ಯಾವುದೇ ಕಾರಣಕ್ಕೂ ಮಿಸ್ ಆಗದೇ Sumalatha ಅವ್ರಿಗೆ ಬಿದ್ದೇ ಬೀಳುತ್ತೆ. ಅತಿ ವಿನ್ನಾಗಿ ಗೆದ್ದೇ ಗೆಲ್ತಾರೆ. ಅತ್ ನಾವು National Congress brigade state president Ravi ಅನ್ಬಿಟ್ಟು.
ಮಂಡ್ಯದ ಸ್ವಾಭಿಮಾನಕ್ಕೋಸ್ಕರ ನಾವು Sumalatha ವೋಟ್ ಮಾಡಲೇಬೇಕು. ಇದು ನಮ್ಮ ಸ್ವಾಭಿಮಾನದ ಪ್ರಶ್ನೆ. ಮತ್ತು ಇನ್ನೊಂದು, ಅಭಿವೃದ್ಧಿನ ಅವ್ರು ಮುಖ್ಯಮಂತ್ರಿ ಆದರೂ ಮಾಡಲೇಬೇಕು. ಈಗ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ಅಭಿವೃದ್ಧಿ ಅವ್ರು ಮಾಡಲೇಬೇಕಾಗುತ್ತೆ. ಆದ್ದರಿಂದ ಮಂಡ್ಯ ಜನತೆ ಸ್ವಾಭಿಮಾನಕ್ಕೋಸ್ಕರ ನಾವು Sumalatha ನ ವೋಟ್ ಮಾಡಿ ಗೆಲ್ಲಿಸ್ಬೇಕು ಅಂತ ನಮ್ಮ ಕಳಕಳಿಯ ಮನವಿ.
ಸರ್, ಆದ್ರೆ ನಿನ್ನೆ ಕಾರ್ಯಕ್ರಮ ನಡೀತಿರ್ಬೇಕಾದ್ರೆ, Sumalatha ಅವ್ರ ಕಾರ್ಯಕ್ರಮ ನಡೆಸ್ತಿರ್ಬೇಕಾದ್ರೆ ವಿದ್ಯುತ್ ಸಂಪರ್ಕ, ಇಂಟರ್ನೆಟ್ ಸಂಪರ್ಕ ಹಾಗೆ ಕೇಬಲ್ ಕಟ್ ಮಾಡಿದ್ದಾರೆ.
ಹೇಳಿ.
ಸೊ ಇದ್ರ ಹಿಂದೆ ಕ- ರಾಜಕಾರಣಿಗಳ ಕುತಂತ್ರವಿದೆ ಅಂತ ಹೇಳ್ತಾವ್ರೆ. ಸೊ ಇದಕ್ಕೆ ಏನ್ ಹೇಳ್ತೀವಿ?
ಖಂಡಿತ ಇದ್ರ ಬಗ್ಗೆ ಅದಕ್ಕೆ ಕುತಂತ್ರ ಇದೆ ಇದು. ಯಾಕೆಂದರೆ ಇದಕ್ಕಿದಂಗೆ ಯಾವಾಗಲೂ ಕಟ್ಟಾಗ್ತಾ ಇರೋದು ನಿನ್ನೆ ನಿನ್ನೆ ಕಟ್ಟಾಕ್ಬೇಕಾದ್ರೆ ಕಾರಣ ಏನು? ಅದರಿಂದ ಇದು ಕುತಂತ್ರ ಅಂತ ಹೇಳಬಲ್ಲೆ ನಾನು.
ಕುಮಾರಸ್ವಾಮಿ ಕೈವಾಡ ಇದೆ ಆಗಿರ್ಬೋದಲ್ವಾ ಸರ್?
ಟೆಕ್ನಿಕಲ್ ಪ್ರಾಬ್ಲಮು ಡೈಲಿ ಆಗ ಯಾವತ್ತೋ ಒಂದಿನ ಆಗುತ್ತೆ ಸರ್. ಡೈ ಅದು ಟೆಕ್ನಿಕಲ್ ಪ್ರಾಬ್ಲಮು ಇದಕ್ಕಿದಂಗೆ ಆಗಲ್ಲ. ಕಾರಣ ಟೆಕ್ ಅಲ್ಲಿ ತೋರಿಸುತ್ತೆ, ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ತೋರಿಸುತ್ತೆ. ಆನ್ ಟಿ ವಿ ಆನ್ ಆಗೇ ಇರುತ್ತೆ ಯಾವಾಗಲೂ. ಬೇರೆ ಚಾನಲ್ ಬರ್ಬೇಕಾದ್ರೆ ಮಂಡ್ಯ ಚಾನಲ್ ಯಾಕೆ ಬರಲಿಲ್ಲ? ಅದು ಮೇನ್ ತಾನೆ. ಅದರಿಂದ ಅದು ರಾಜಕೀಯ ಕುತಂತ್ರ ಅಂತ ಹೇಳ್ಬೋದು. ನಾಗರಾಜ್ ಅಂತ ಮಂಡ್ಯ.
ಇದು ರಾಜಕೀಯ ಕುತಂತ್ರ ಇದ್ದೇ ಐತೆ. ಆದರೆ ದರ್ಶನ್ ಅಣ್ಣ ಹಿಂದೆ ಅವರೇ ಅಂದರೆ Sumalatha ಕ್ಕ ಗೆದ್ದೇ ಗೆಲ್ತಾರೆ. ಅವರು ಈ ಎರಡು ಜೋಡಿ ಎತ್ಕೊಳ್ತಾರ ಅವರಲ್ಲ, ಅವರಿಬ್ಬರು ಇದ್ಮೇಲೆ ದರ್ಶ್ Sumalatha ಕ್ಕ ಗೆದ್ದೇ ಗೆಲ್ತಾರೆ.
ಹೇಳು ಹೇಳು ಹೇಳು.
ಅದೆಲ್ಲ ಕಟ್ ಮಾಡ್ಸವ್ರೆ, ಎಲ್ಲ ಎಲ್ಲ ಕಡೆ ಒಂದೇ ಸತಿ ಕಟ್ಟಾಗೋಯ್ತದ, ಎಲ್ಲಾರು ಒಂದೊಂದು ಹೋಯ್ತದೆ. ಒಂದೇ ಎಲ್ಲ ತಾವು ಒಂದೇ ಸತಿ ಆಗೈತಲ್ಲ ಕಟ್ಟು, ಒಂದೇ ಸತಿ ಕೇಬಲ್ಲು ಇಂಟರ್ನೆಟ್ ಎಲ್ಲ ಒಂದೇ ಸತಿ ಕಟ್ಟಾಗೈತೆ. ಒಂದು ಒಂದು ಒಂಥವೆಲ್ಲಾರ ಕಟ್ಟಾಗಿದ್ರೆ ಏನೋ ಹೇಳ್ಬೋದಾಯ್ತು. ಎಲ್ಲ ಹಾಂ ಏನೋ ಹಾಂ ಏನೇ ಕುತಂತ್ರ ಮಾಡಿದ್ರು Sumalatha ಕ್ಕನೇ ಗೆಲ್ಲೋದು. ಈ ಮಂಡ್ಯದಲ್ಲಿ Sumalatha ಹಾಕುಂದೇ ಅವ. ನೆನೆ ನೆನೆ ನೀವೇ ನೋಡಿದ್ರೆ ಮೂರುವರೆ ಸಾವಿರ ಬೈಕ್ ಬಂದೈತೆ ಬೈಕ್ ರ್ಯಾಲಿ. ಆಮೇಲೆ ಹಿಂದಗಡೆ ಎಲ್ಲ ಮೆರವಣಿಗೆ ಮಾಡ್ಕೊ ಕರ್ಕೊಬಂದಾರೆ. ಅದ್ ನೋಡ್ಬಿಟ್ಟೆ ಇವರು ಬೇರೆ ಹಾಂ ಅಂಬಿ ಅಣ್ಣ ಹೋದ್ಮೇಲೆ Sumalatha ಕ್ಕನೇ ಗೆಲ್ಲೋದು. ಹಾಂ ಜೈ ಎಲ್ಲ ಕೂರ ದರ್ಶನ.
ನೋಡಿದ್ರಲ್ಲ ವೀಕ್ಷಕರೇ, ಮಂಡ್ಯ ಪವರ್ ಕಟ್ ಕುರಿತು ಜನಾಭಿಪ್ರಾಯವನ್ನ. ಇದಿಷ್ಟು ಇವತ್ತಿನ Janadhani ವಿಶೇಷ ಕಾರ್ಯಕ್ರಮವಾಗಿತ್ತು. ಮತ್ತೊಂದು ವಿಷಯದೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Namma Kaveri TV, ಜನಮನದ ಪ್ರತಿಬಿಂಬ.